ನೆಂಪು ಮಲ್ಪುನಂಚಿತ್ತಿನ ಶಕ್ತಿ ಹೆಚ್ಚಾವಡು, ಅದನ್ನ ಬೇನೆನ ಮದಪುನಂಚಿತ್ತಿನ ಮಾತ್ರ ಆ ಬೇನೆನ ಮದಪುನ ಶಕ್ತಿ ಗೊತ್ತ. ಅದ್ರ ನೆಂಪು ಕ್ಷಣ ಕ್ಷಣಗಳ ಗಳಿಗೆ ಕುಟ್ಟುದು ಲಕ್ಕ ಓಡಾರ. ರಾತ್ರಿ ಜೈದಿನವಲ್ಲ ನಮ್ಮನ್ನು ಬುಡುದು ಲಕ್ಕ ಲಕ್ಕಲೆ ತುಳುಕು ಮಾಡದ ಬೆನ್ಲೆ ಲಕ್ಕಲೆ ತುಳುಕು ಮಾಡದ ಕೆಲಸ ಮಾಡುದು ಲಕ್ಕಲೆ ಈ ಕೆಲಸ ಮಾಡ್ತಾರೆ ಪಡಪನ ಕೆಲಸ ಮಾಡುದು. ಆ ಆರ್ನ ನೆಂಪುಂಡತೆ ತುಳು ಪರವಾಯಿನ ನೆಂಪು ನಮ್ಮನ್ನು ಬೊಟ್ಟುದು ಲಕ್ಕವನಂತೆ ಜಾಸ್ತಿ ಆವದು. ಆರ್ನ ಬೇನೆನ ಮದಪುನಂಚಿತ್ತಿನ ಒಂಜಿ ಅನುಗ್ರಹನ ನಮ್ಮ ನಂಬಿನಂಚಿತ್ತಿನ ಸತ್ಯುಳು ಕೊರಡೆ ಆರ್ನ ಧೂಳಪ್ಪಾದ ಎಲ್ಲ ನೀ ಸಾವು ಕರೆದು ಪದ್ನಾಜಕ್ಕೆ ಸೇರ್ಸವನಂಚಿತ್ತಿನ ಆರ್ನ ಆತ್ಮ ಪರಿಪೂರ್ಣವಾದ ಆರ್ನ ಕುಟುಂಬದ ಧರ್ಮದೈವದ ಸತ್ಯದ ಪಾದವು ಸೇರಿದು ಆರ್ನ ಸತ್ಯದ ಪಾದಗಳಿತ್ತನ ನಮ್ಮೊಟ್ಟಿಗೆ ಉಲ್ಲೇರ ಲೆಕ್ಕ ಅದೇ ಆರ್ ನಮ್ಮೊಟ್ಟಿಗೆ ಸೇರಿದು ಆರ್ನ ಆತ್ಮ ನಮ್ಮ ಒಂಜಿ ಭೂತ ನಮ್ಮೊಟ್ಟಿಗೆ ಇತ್ತದು ತುಳುಪರ ಕೆಲಸಕ್ಕೂ ನಮಕ್ ನನ್ನ ಭೂತಕಾಲಡು ಮಲ್ಪನಂಚುತ್ತನ ಕೆಲಸಕ್ಕೂ.